ಕನ್ನಡ ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಎಲ್ರಿಗೂ ನಮಸ್ಕಾರ. ನಾನು KRS ಪಕ್ಷದ ಜಿಲ್ಲಾಧ್ಯಕ್ಷ Ballari ಹಾಗೂ ಪ್ರಧಾನ ಕಾರ್ಯದರ್ಶಿಯಾಗಿ ಕೊರಗುಂದು ಪ್ರಕಾಶ್ ರೆಡ್ಡಿ ಅವರು, ಕಾರ್ಯದರ್ಶಿಯಾಗಿ ಕಟ್ಟೆಬಸಪ್ಪ ಎತ್ತಿನಬುದಾಳು ಹಾಗೂ ಕಾರ್ಯದರ್ಶಿಯಾಗಿ ನಮ್ಮ ಡಾಕ್ಟರ್ ಮಂಜುನಾಥ್ ಸರ್ ಅವರು, ಈಗ ಮತ್ತು ಜಾನ್ ಅಂತ ಕಾರ್ಯದರ್ಶಿ ಅವರು ಜಾನ್ ಮತ್ತು ಅವ್ರು ಬಂದಿಲ್ಲ ಜಾನ್, ಹಾಗೆ ವೀರಭದ್ರಪ್ಪ ಅಂತ ಕುಡ್ತೀನಿ ಅವರು, ಈ 5 ಜನ ಕಾರ್ಯದರ್ಶಿಗಳು. ಖಾದರ್ ಭಾಷೆ ಅಂತ ಒಬ್ಬರು ಕಾರ್ಯದರ್ಶಿ.
ಹೊಸ ಇದು ಒಂದು ನೂತನವಾಗಿ ಆಗಿದೆ.
ಸರ್, ನೂತನವಾಗಿ ಈ ಜಿಲ್ಲಾ ಸಮಿತಿ ಆಯ್ಕೆ Ballari.
ರಚನೆ ಆಗಿದೆ ನೂತನವಾಗಿ.
ಪದಾಧಿಕಾರಿಗಳನ್ನ ರಾಜ್ಯಕ್ಕೆ ತಗೊಂಡಿದ್ದಾರೆ ಕಾರ್ಯಾಧ್ಯಕ್ಷ ಸಮಿತಿ. ಈಗ ಹೊಸ ಸಮಿತಿ ನಿರ್ಮಾಣ ಆಗಿದೆ. ಆ ಹೊಸ ಸಮಿತಿ ಅಧ್ಯಕ್ಷರಾಗಿ ಯುಗಂಧರ್ ಅವರು, ಪ್ರಧಾನ ಕಾರ್ಯದರ್ಶಿಯಾಗಿ ನಮ್ಮನ್ನು ಪ್ರಕಾಶ್ ರೆಡ್ಡಿ ನಮ್ಮನ್ನು, ಮತ್ತು ಇನ್ನು 5 ಪ್ರತಿ ತಾಲೂಕಿಗೆ ಒಬ್ಬರಂತೆ 5 ಕಾರ್ಯದರ್ಶಿಗಳನ್ನ ಹೊಸ ಸಮಿತಿ ಆದೇಶ ಆಗಿದೆ ಸರ್. ಆ ಒಂದು ಹೊಸ ಸಮಿತಿ ಕೂಡ ಈಗಿನ ನಿಮ್ಮನ್ನ ಸಹಕಾರ ಇದ್ದರೆ ನಾವು ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ಅಂದ್ಕೊಂಡಂಗೆ ಇಂದಿನಿಂದ ಇಲ್ಲ ನಮ್ಮ ಈ 14ನೇ ತಾರೀಕು ಅಂಬೇಡ್ಕರ್ ಜಯಂತಿ ಇದೆ ಸರ್, ನಮ್ಮ ಪಕ್ಷದ ರಾಜ್ಯ ಸಮಾವೇಶ ಇದೆ, ಅದು ನಮ್ಮ ರಾಷ್ಟ್ರ ಅಧ್ಯಕ್ಷರು ಬರ್ತಾರೆ ಸರ್, ಅವಾಗ ಸರ್ ಪ್ರೆಸ್ ಮೀಟ್ ಕರ್ತೀವಿ. ಅದಾದ್ಮೇಲಿಂದ ಎಲ್ಲ ಸಮಸ್ಯೆಗಳ ಬಗ್ಗೆ ಯುವಕರಿದ್ದಾರೆ, ನಾವು ಸಹ ಯುವಕರಿದ್ದೀವಿ. ಇನ್ನು ಮುಂದೆ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಪಕ್ಷ ಸಿದ್ಧಾಂತಗಳನ್ನು, ಭ್ರಷ್ಟಾಚಾರ ಮತ್ತು ಪ್ರಾಮಾಣಿಕತೆ ಮತ್ತು ಸಮಾಜವಾದ ಮತ್ತು ದೀನದಲಿತರಿಗೆ, ಅನಕ್ಷರಸ್ಥರಿಗೆ ಅವರಿಗೆ ಸಿಗಬೇಕಾದ ಸವಲತ್ತುಗಳನ್ನು, ಸರ್ಕಾರದ ಯೋಜನೆಗಳನ್ನು ತಲುಪಿಸುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ. ಅದರಲ್ಲಿ ನಿಮ್ಮ ಸಹಕಾರ ಇರಬೇಕಂತ ಈ ಮೂಲಕ ಕೂಡ ಮತ್ತೆ ಕೇಳ್ಕೊತೀನಿ ಸರ್.
ನೀವಿನ್ನೂ ಕನ್ನಡನಾಡು ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನು ಒತ್ತಿ ನೋಟಿಫಿಕೇಶನ್ಗಳನ್ನು ಪಡೆಯಿರಿ.